ಜಟ್ಕಿ ಪಟ್ ತೊಗರಿಬೇಳೆ ಹಿಂಡಿ ಪಲ್ಯ ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರೆ, ಬರ್ರಿ.
ಈ ಹಿಂಡಿ ಪಲ್ಯಾಗ ಏನೇನು ಬೇಕು ಹೇಳ್ತೀನಿ. ತೊಗರಿಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಅರಿಶಿನ, ಉಪ್ಪು ಮತ್ತು ಜೀರಿಗೆ.
ಹಾಂ.
ಜಟ್ಕಿ ಪಟ್ ಹಿಂಡಿ ಪಲ್ಯ ಅಂದ್ರೆ ತೊಗರಿಬೇಳೆ ನೆನಾಕೋದಿಲ್ಲ.
ಹಾಂ.
ಹಾಂ, ಇದು ಬರೀ ಕುದ್ಸಕ್ಕಿಡೋದು, ಆಮೇಲೆ ಏನೇನು ಮಾಡೋದು ಅದನ್ನು ಹೇಳ್ತೀನಿ.
ಹಾಂ ರೀ.
ಈಗ ನಾ ಬ್ಯಾಳೆ ತೊಳ್ಕೊಂಡು ಬಂದೀನಿ ಪೂಜಾ.
ಹಾಂ ರೀ.
ಹಾಂ, ಈಗ ಇದೇನು ಕುದಿಯೋದು ಬೇಕಾಗಿಲ್ಲ, ಹಾಗೆ ಡೈರೆಕ್ಟ್ ಹಾಕೋದು.
ಹಾಂ. ನೀರು ಎಷ್ಟು ಇಡ್ಬೇಕ್ರಿ ಅತ್ತಿ?
3 ಬಟ್ಲು, ಒಂದು ಬಟ್ಲಿ 3 ಬಟ್ಲು ನೀರು ಇಟ್ಟೀನಿ.
ಹಾಂ ಹಾಂ.
ಹಾಂ, ಬೇಕಾದ್ರೆ ನೀವು ಮತ್ತೆ ಬಿರುಸು ಅನ್ನಿಸ್ತಂದ್ರೆ ಹಾಕ್ಬೋದು. ಹಾಂ ಹ್ಞೂ ಭಾಳ ಜಲ್ದಿ ಆಗ್ತದೆ ಇದು.
ಹಾಂ.
ಎಲ್ಲಿ ಭೀ ಹೋದ್ರೆ ಹೋಗೋದಿತ್ತಂದ್ರೆ ಪಟ್ಟತ್ ಆಗ್ತದೆ ಇದು. ಹ್ಞೂ ಈಗ ಇದು ಕುದ್ಲಿಕ್ಕೆ ಇಡೋದು. ಹಾಂ, ಈಗ ಇದು ಕುದ್ಲಿಕ್ಕೆ ಇಟ್ಟೀನಿ.
ಹಾಂ ರೀ.
ಈಗ ಇದ್ರೊಳಗೆ ಸ್ವಲ್ಪ ಅರ್ಶಿನ ಹಾಕೋದು. ಹಾಂ ಹಾಂ, ಒಂದು ಸ್ವಲ್ಪ ಹಾಕೋದು ಅರ್ಶಿನ.
ಒಂದು ಸ್ವಲ್ಪ ಹಾಕೋದು. ಹಾಂ.
ಈಗ ಅದು ಕುದಿಯತನ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಕೊಂಡು ತೊಗೊಳಮ್ಮ.
ಹಾಂ ರೀ ಅತ್ತಿ.
ಮತ್ತು ಧಮ ಧಮ ಕುಟ್ಟಬೇಕು, ಭಾಳ ಸಣ್ಣ ಕುಟ್ಟಬಾರ್ದು.
ಹಾಂ.
ಕಲ್ಬತ್ತ ಇತ್ತಂದ್ರೆ ಕಲ್ಬತ್ನಾಗ ಕುಟ್ಟೋದು, ಇಲ್ಲ ಮಿಕ್ಸರ್ದಾಗ ಹಾಕೋದು.
ಮಿಕ್ಸರ್ನ.
ಮಿಕ್ಸರ್ದಾಗ ಹಾಕಿದ್ನು ಸ್ವಲ್ಪ ದಪ್ಪ ದಪ್ಪ ಇರಬೇಕು, ಹಿಂಗೆ ದಮ ದಮ ಇರಬೇಕು.
ಹಾಂ. ಹಾಂ.
ಹಾಂ, ಭಾಳ ಸಣ್ಣ ಮಾಡೋದಿಲ್ಲ ಇದಕ್ಕೆ, ಸ್ವಲ್ಪ ದಪ್ಪ ದಪ್ಪ ಇರಬೇಕು.
ಹಾಂ.
ಬೆಳ್ಳುಳ್ಳಿ ಮತ್ತು ಏನು ಹಸಿಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ.
ಹಾಂ
ಅತ್ತಿರಿಗೆ ಬ್ಯಾಳಿ ಕುದ್ದವೆ ನೋಡಮೇನು?
ಹಾಂ, ಕುದ್ದ ನೋಡ. ಈಗ ಮೊದಲು ಹೆಂಗೆ ಬ್ಯಾಳೆ ಇದ್ವಲ್ಲ, ಬಿರುಸಿದ್ವಿಲ್ಲ, ಈಗ ಹಿಂಗೆ ಅನ್ನ ಹಿಂಗೆ ಉಗುರು ಚುಟ್ಟನ ಮುರಿಬೇಕು, ಅಂದ್ರೆ ಕಟ್ಟಾಗಬೇಕು.
ಹಾಂ. ಹಾಂ ರೀ. ಹಾಂ, ಅಂದ್ರೆ ಕುದ್ದಾವ ಅಂತ ತಿಳ್ಕೊರಿ.
ಹಾಂ, ಇದು ಕುದ್ದದ. ಈಗ ಅರ್ಧಂಬರ್ಧನೇ ಕುದಿಬೇಕು, ಭಾಳ ಕುದಿಸ್ಬಾರ್ದು.
ಹಾಂ ಹಾಂ ಹಾಂ.
ಹಾಂ, ಈಗ ಇದಕ್ಕೆ ಏನೇನು ಮಾಡೋದು ಈಗ ನಾ ಹೇಳ್ತೀನಿ.
ಹಾಂ ರೀ. ಹಾಂ.
ಈಗ ಪೂಜಾ ಜೀರಿಗೆ ಹಾಕೋದು ಸ್ವಲ್ಪ.
ಕುದ್ದ ಬ್ಯಾಳಿ ಈಗ.
ಹಾಂ, ಬ್ಯಾಳೆ ಕುದ್ದದ ಅಂದ್ರೆ ಅರ್ಧಂಬರ್ಧ ಕುದ್ದದ.
ಹಾಂ ರೀ. ಹಾಂ.
ಈಗ ಜೀರಿಗೆ ಹಾಕೀನಿ.
ಹಾಂ ರೀ.
ಈಗ ಏನು ಮಾಡೋದು, ಉಳ್ಳಾಗಡ್ಡಿ ಹಾಕೋದು.
ಹಾಂ.
ಹಸಿದೆ ಉಳ್ಳಾಗಡ್ಡಿ, ಪಾಣಿ ಹೊಡೆದಿಲ್ಲ ಏನಿಲ್ಲ ಇದಕ್ಕೆ.
ಹಾಂ ರೀ.
ಹ್ಞೂ ಮತ್ತು ಕರಿಬೇವು ಹಾಕೋಣ. ಚೂರು ಚೂರು ಮಾಡಿ ಕರಿಬೇವು ಹಾಕೋಣ, ಸುಮ್ಮ ಕಟ್ ಮಾಡಿ ಹಿಂಗೆ ಕೈಲಿ.
ಹಾಂ.
ಹಾಂ,
ಹಾಂ.
ಈಗ ಉಪ್ಪು ಹಾಕೋಣ. ಹಾಂ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಹಾಂ. ಉಪ್ಪು ಹಾಕ.
ಹಾಂ, ಮತ್ತು ನೋಡಿಕೊಂಡು ಹಾಕ. ಹಾಂ
ಹಾಂ.
ಈಗ ಇದು ಸ್ವಲ್ಪ ಮ್ಯಾಗ ತೆಳಗ ಹಿಂಗೆ ತಿರ್ವಾದು.
ಹಸಿ ಮೆಣ್ಸಿನ್ಕಾಯಿ ಈಗ ಹಾಕೋದಿಲ್ಲ ರೀ?
ಹಾಂ, ಹೀಗೆ ಹಾಕೋದು, ಅದನ್ನು ಹಾಕೋದು ಈಗ.
ಹಾಂ.
ಹ್ಞೂ ಈಗ ಇದು ಹಸಿಮೆಣ್ಸಿನ್ಕಾಯಿ. ಯಾರಿಗೆ ಈಗ ಖಾರ ಬೇಕಾಯಿತು ಜಾಸ್ತಿ ಅಂದ್ರೆ ಜಾಸ್ತಿ ಹಾಕೋದು, ಯಾರಿಗೆ ಭಾಳ ಖಾರ ಬ್ಯಾಡ ಅಂದ್ರೆ ಕಮ್ಮಿ ಹಾಕ್ರಿ.
ಹಾಂ.
ಆದ್ರೆ ಜರ ಖಾರ ಖಾರ ಇದ್ದರೆ ಚಂದ ಇದು. ಹಾಂ, ಈಗ ಇದು ನಾ ಎಲ್ಲ ಹಾಕ್ತೀನಿ.
ಹಾಂ. ಹಸಿ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡು ತೊಗೊಂಡಿವಿ.
ಹಾಂ ಹಾಂ, ಅಂದ್ರೆ 6-7 ಮೆಣ್ಸಿನ್ಕಾಯಿ ತೊಗೊಂಡಿದ್ದು ಒಂದು ಬಟ್ಲಿಗೆ.
ಹಾಂ.
ಈಗ ಇದಕ್ಕೆ ಏನು ಮಾಡೋದು ಪೂಜಾ, ಎಣ್ಣೆ ಹಾಕೋದು ಮ್ಯಾಗಿಂದು.
ಮ್ಯಾಗಿಂದ ಎಣ್ಣೆ ಹಾಕೋದು.
ಹಾಂ, ಇದ್ರಾಗ ಹಸಿ ಬೆಳ್ಳುಳ್ಳಿನೂ ಇದ್ರಾಗೆ ಅದ.
ಹಾಂ.
ಯಾವಾಗಲೂ ಬೆಳ್ಳುಳ್ಳಿ ಹಸಿನೇ ಇರ್ಬೇಕಂದ್ರೆ ಪಾಣಿದಾಗ ಹೊಡೆಯೋದಿಲ್ಲ.
ಹಾಂ.
ಇದಕ್ಕೆ ಮ್ಯಾಗಿಂದು ಏನು ಎಣ್ಣೆ ಹಾಕೋದು ಸ್ವಲ್ಪ.
ಹಾಂ, ಎಣ್ಣೆ ಹಾಕೋದು.
ಹಾಂ.
ಈಗ ಮುಚ್ಚಿಡೋದು.
ಹಾಂ.
ಲಾಸ್ಟಿಗೆ ಕೊತ್ತಂಬರಿ ಹಾಕೋದು. ಅದು ನಾ ಹೇಳ್ತೀನಿ.
ಆಯ್ತು ರೀ. ಈಗ ಗ್ಯಾಸ್ ಸಣ್ಣ ಮುಚ್ಚಬೇಕಲ್ರಿ?
ಹಾಂ ಹಾಂ, ಮುಚ್ಚೋದು. ಹ್ಞೂ,
ಹಾಂ.
ಈಗ ಆಗಿದೆ ನೋಡು.
ಹಾಂ ರೀ ಅತ್ತಿ.
ಹಾಂ, ಹ್ಞೂ, ಈಗ ನೀರನ್ನು ಅಟ್ಟಿಸ್ಕೊತ ಬಂದಾವ.
ಹಾಂ, ಹೌದು ರೀ.
ಹಾಂ, ಈಗ ಸ್ವಲ್ಪ ಇದ್ರಾಗ ಯಾರಿಗೆ ಇಷ್ಟ ಆದವರು ಒಂದು ಸ್ವಲ್ಪ ಲಿಂಬೆಕಾಯಿ ಹಿಂಡ್ಕೋಬೋದು.
ಹಾಂ. ಹಾಂ. ಇದು ಹಾಂ ಬೇಕಂದ್ರೆ ಹಾಕ್ಬೇಕು, ಇಲ್ಲಾಂದ್ರೆ ಇಲ್ಲ.
ಹಾಂ, ಯಾರಿಗೆ ಅಂದ್ರೆ ಲಿಂಬೆಕಾಯಿ ಸೇರ್ತದ ಅವರು ಇದು ಹಾಕ್ಬೋದು.
ಹಾಂ. ಹಾಂ ಹಾಂ.
ಹಾಂ, ಒಂದು ಸ್ವಲ್ಪ.
ಹಾಂ.
ಹಾಂ, ಸ್ವಲ್ಪ. ಹಾಂ, ಭಾಳ ಏನಿಲ್ಲ.
ಹಾಂ ರೀ.
ಮತ್ತು ಯಾರಿಗೆ ಬೇಡ ಅವರು ಸ್ಕಿಪ್ ಮಾಡ್ಬೋದು. ಈಗ ನಾ ಇದ್ರಾಗ ಕೊತ್ತಂಬರಿ ಹಾಕ್ತೀನಿ.
ಹಾಂ ರೀ.
ಹಾಂ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ದರೆ ಚಲೋ. ಏನು ಈಗ ನಾವು ಏನು ಮಾಡೋಣ, ಇದು ತಿರ್ಗಸಾನ ಈಗ.
ಹಾಂ.
ಹಾಂ ಅನ್ನ.
ಇದು ಆಗ್ಯದಂದ್ರೆ ಪಲ್ಯ ಈಗ.
ಹಾಂ, ಇದು ಪಲ್ಯ ಆಗಿದೆ ಈಗ. ಅನ್ನ ಇದು ಊರಿಗೆ ಹೋಗಿ ಕಟ್ಕೊಂಡು ಹೋಗ್ಲಿಕ್ಕೆ ಚಲೋ, ಪಟ್ಟತ್ ಊರಿಗೆ ಹೋಗಾಳಿಗೆ ಇದು ಮಾಡ್ಕೊಳಕ್ಕೆ ಚಲೋ. ಇದಕ್ಕೆ ಪಾಣೆ ಹೊಡ್ಯೋದು ಬೇಕಾಗಿಲ್ಲ, ನೆನಾಕೋದು ಬೇಕಾಗಿಲ್ಲ, ಎಲ್ಲ ಇದ್ರಾಗೆ ಹಾಕೋದು.
ಹಾಂ.
ಉಳ್ಳಾಗಡ್ಡಿ ಹಸಿ ಹೆಂಗೆ ಹಾಕ್ತೀರಿ ಅಂದೆಲ್ಲ ನೀ ನೋಡು, ಇಲ್ಲಿ ಏನಾರು ಹಸಿ ಉಳ್ದದೇನು ಉಳ್ಳಾಗಡ್ಡಿ?
ಹಾಂ. ಹೌದು ಹೌದು ರೀ.
ಏನೂ ಇಲ್ಲ. ಭಾಳ ಚಂದ ಹತ್ತದ ಇದು ಪಲ್ಯ.
ಇದು ಐತಲ್ರಿ ಅತ್ತಿ ಈಗ?
ಹಾಂ, ಈಗ ಆಯಿತು.
ಹಾಂ, ಈಗ ಮುಚ್ಚಬೇಕೇನ್ರಿ ಮತ್ತೆ?
ಹಾಂ, ಈಗ ಮುಚ್ತೀನಿ. ಹಾಂ, ಮತ್ತು ಗ್ಯಾಸ್ ಆಫ್ ಮಾಡ್ತೀನಿ.
ಹಾಂ.
ಹಾಂ, ಪಲ್ಯ ರೆಡಿ.
ಪಲ್ಯ ರೆಡಿ ಆಗ್ಯದ. ಈಗ ಉಂಡು ನೋಡಮ್ರಿ ಹೆಂಗಾಗ್ಯದ.
ಹಾಂ, ಉಂಡು ನೋಡು. ಈಗ ಪಲ್ಯ ಮಾಡೋದಾಗ್ಯದ.
ಹಾಂ. ಹಾಂ ರೀ.
ಖಾರ ಹಿಂಡಿ ಇತ್ತು, ಖಾರ ಹಿಂಡಿ ಹಾಕಿದ್ದು ಯಾರಿಗೆ ಸೇರ್ತದ ಅವ್ರು ಖಾರ ಹಿಂಡಿ ಹಾಕ್ಬೋದು.
ಹಾಂ.
ಆದರೆ ನಾ ಖಾರ ಹಿಂಡಿ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದ್ರೆ ಪಲ್ಯ ಕಪ್ ಕರ್ಗಾತದ, ಅದಕ್ಕೆ ನಾ ಹಾಕಿಲ್ಲ.
ಹಾಂ.
ನಾ ಕೆಲವು ಪಲ್ಯಕ್ಕೆ ಹಾಕ್ತೀನಿ, ಕೆಲವು ಪಲ್ಯಕ್ಕೆ ಹಾಕಲ್ಲ.
ಬಟ್ ಯಾರಿಗೆ ಬೇಕವ್ರು ಹಾಕ್ಬೋದು.
ಬೇಕಾದ್ರು ನೀವು ಖಾರ ಹಿಂಡಿ ಹಾಕ್ಬೋದು ಇದ್ರಾಗ.
ಹಾಂ ರೀ.
ಹಾಂ,
ಟನ್ ಝಟ್ಕಿಪಟ್ ತೊಗರಿಬೇಳೆ ಹಿಂಡಿ ಪಲ್ಯ ರೆಡಿ.
ರೆಡಿ.
ಈ ಹಿಂಡಿ ಪಲ್ಯ ಕಟ್ಟಿ ರೊಟ್ಟಿ ಕೂಡ ಉಣ್ಬಹುದು, ಬಿಸಿ ರೊಟ್ಟಿ ಕೂಡ ಉಣ್ಬಹುದು. ಊರಿಗೆ ಹೋಗ್ಬೇಕಾದ್ರೆ ಈ ಹಿಂಡಿ ಪಲ್ಯ ಮಾಡ್ಕೊಂಡು ಹೋಗ್ಬೇಕ್ರಿ, ಭಾಳ ಟೇಸ್ಟಿ ಆಗ್ತದ.
ಈ ಹಿಂಡಿ ಪಲ್ಯ ಹ್ಯಾಂಗೆ ಮಾಡೋದು ನಾ ಹೇಳ್ಕೊಡ್ತೀನಿ, ನೀವು ಮಾಡಿರಿ, ಉಂಡು ಹ್ಯಾಂಗಾಯ್ತು ಕಮೆಂಟ್ಸ್ ಮಾಡ್ಲಿಕ್ಕೆ ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.